ಸರ್ಕ್ಯೂಟ್ ಹೌಸ್ನಲ್ಲಿ ಗುರುವಾರ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ಅವರು, ಮಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸುವಂತೆ ಈಗಾಗಲೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಲಭ್ಯವಾಗಿದೆ. ಗುಲ್ಬರ್ಗಾ, ಚಾಮರಾಜನಗರ, ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಸಭೆ ನಡೆದಿದೆ. ಮುಂದೆ ಬಿಜಾಪುರದಲ್ಲಿ ನಡೆಯಲಿದೆ. ಬಳಿಕ ಮಂಗಳೂರಿನಲ್ಲಿ ಸಭೆ ನಡೆಯಲಿದ್ದು, ಜಿಲ್ಲೆಯ ಹಲವು ಅಗತ್ಯ ಬೇಡಿಕೆಗಳು ಈಡೇರಿಸುವ ನಿರೀಕ್ಷೆಯಿದೆ ಎಂದರು. ಕರಾವಳಿಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಿಸಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಗಣಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಉಸ್ತುವಾರಿ ಸಚಿವರು ಸೇರಿದಂತೆ ಸಭೆ ನಡೆದಿದೆ. ಸ್ಥಳೀಯ ಜನಪ್ರತಿನಿಧಿಗಳಿಂದ ಅಭಿಪ್ರಾಯ ನೀಡಲಾಗಿದೆ. ಅಗತ್ಯ ಮೂಲಭೂತ ಸೌಲಭ್ಯ ಒದಗಿಸಬೇಕಾಗಿದೆ. ಕೈಗಾರಿಕಾ ವಲಯ ಅಭಿವೃದ್ಧಿ ಸೇರಿದಂತೆ ಅಗತ್ಯ ಕ್ರಮ ಆಗಬೇಕಾಗಿದೆ ಎಂದರು. ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಕೋಟೆಪುರದಿಂದ ಬೋಳಾರವರೆಗೆ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಇನ್ನೂರು ಕೋಟಿ ರೂಪಾಯಿ ವೆಚ್ಚದ ದ್ವಿಪಥ ಸೇತುವೆಗೆ ಸಂಬಂಧಿಸಿ ನಬಾರ್ಡ್ನಿಂದ ಅನುಮತಿ ದೊರೆಯಬೇಕಿದೆ ಎಂದರು. ಸೇತುವೆಯ ಜೊತೆಗೆ ಮೂವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಪ್ರವಾಸಿಗರ ವೀಕ್ಷಣಾ ಡೆಕ್ಗಳನ್ನು ನಿರ್ಮಿಸಲಾಗುವುದು.
ಅವರಿಗೆ ವಾಕಿಂಗ್ ಮಾತ್ರ, ಯಾರಿಗೆ? ಪಬ್ಲಿಕ್ಕಿಗೆ ನಡ್ಕೊಂಡು ಹೋಗೋದು ಮಾತ್ರ. ಬೇಕಾದ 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 ನೇತ್ರಾವತಿ ಬ್ರಿಡ್ಜ್ ಮುಖಾಂತರ ಹೋಗ್ತಾರೆ. ಇಲ್ಲಿ ಅದೊಂದು ಟೂರಿಸಮ್ ಟೈಮ್ ಥರ ಆಯ್ತು, ಅದಕ್ಕೆ ಸೀಮಿತವಾಗಿರ್ತದೆ. ಸೊ ಪ್ಲ್ಯಾನ್ ಇದೆ ಇದರಲ್ಲಿ. It's one and half kilometers ಈ ನೇತ್ರಾವತಿ ಬ್ರಿಡ್ಜ್ ಥರನೇ ಇದೆ. ಆ್ಯಂಡ್ it is all ಇಂಡಿಯಾದಲ್ಲಿ ಕೂಡ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಸಂಪರ್ಕಿಸುವಂಥ this is only bridge. ಅಷ್ಟು ದೊಡ್ಡದು. ಬೇರೆಲ್ಲ ಹೈವೇಲಿ ನಡೀತದೆ, ಯಾಕೆ ಹೈವೇ it's ಹೈವೇಲಿ ನಡುದು ಮಾಡುವಂಥದ್ದು. ಹೈವೇ ಬಿಟ್ಟು ಒಂದು ಇಲ್ಲಿಂದ ಒಂದು ಇಲ್ಲಿಗೆ ಕನೆಕ್ಷನ್ ಮಾಡುವಂಥ, ಎರಡು ವಿಲೇಜನ್ನು ಕನೆಕ್ಷನ್ ಮಾಡುವಂಥ it an historical bridge.
ಈ ವೇಳೆ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ನ ಭಾರತೀಯ ಪ್ರಾದೇಶಿಕ ಸಮ್ಮೇಳನ ಈ ಬಾರಿ ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ ಹನ್ನೊಂದರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ ಎಂದು ತಿಳಿಸಿದರು. ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಐ ಆಧಾರಿತ ಭದ್ರತಾ ವ್ಯವಸ್ಥೆಯನ್ನು ಒದಗಿಸಲು ಸಿದ್ಧತೆ ನಡೆಸಲಾಗಿದೆ. ಹಬ್ಬ ಆಚರಣೆಗಳ ಸಂದರ್ಭ ರೂಪಿಸಲಾಗುವ ಕೆಲವೊಂದು ನಿಯಮಗಳ ಜಾರಿಯನ್ನು ಅಧಿಕಾರಿಗಳು ಪ್ರಬುದ್ಧತೆಯಿಂದ ಪ್ರಾದೇಶಿಕ ಸಂಸ್ಕೃತಿಗೆ ಅನುಗುಣವಾಗಿ ಜನರಿಗೆ ನೋವು ಆಗದಂತೆ ಕ್ರಮ ವಹಿಸಬೇಕೆಂದು ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಯುಟಿ ಖಾದರ್ ಪ್ರತಿಕ್ರಿಯಿಸಿದರು.
Should be using our maturity when we implement the rules. ಅದು ಯಾವುದೇ ಒಂದು ವಿಚಾರದಲ್ಲಿರಲಿ. ನಾನು ಕೂಡ ಅಧಿವೇಶನ ಹೀಗೇ ನಡೆಸಬೇಕಂತಿದೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ಕೂಡ ನಾವು ನಮಗೆ ಗೊತ್ತಿರುವಂಥ ಒಂದು ಪ್ರಭುತ್ವವನ್ನು ಮೆರೆಸಿಕೊಂಡು ಉತ್ತಮವಾಗಿ ನಡೀಲಿ ಅಂತೇಳಿ ನಾವು ಅದನ್ನು ನಡೆಸ್ತೇವೆ. ಸದನ ಚೆನ್ನಾಗಿ ಮುಂದೆ ಹೋಗಲಿ ಅಂತೇಳಿ. ಸೊ ಆ ಸ್ಥಾನದಲ್ಲಿ ಯಾರ್ಯಾರು ಕೂತ್ಕೊಳ್ತಾರೆ ಅವರ ಮೆಚುರಿಟಿಯನ್ನು ಉಪಯೋಗಿಸಿಕೊಂಡು ಜನರಿಗೆ ನೋವುಂಟಾಗದ ರೀತಿ ನೋಡ್ಕೊಳ್ಬೇಕು.
ಈ ವೇಳೆ ಜಿಲ್ಲೆಯಲ್ಲಿ ಮರಳು ಮತ್ತು ಕೆಂಪು ಕಲ್ಲಿನ ಕೊರತೆಯ ಬಗ್ಗೆ ಸತತ ಮೂರು ಸಭೆಗಳನ್ನು ನಡೆಸಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ನಡೆಯಲಿರುವ ಸಭೆಯಲ್ಲಿ ನಿಯಮ ಸೇರಿದಂತೆ ಅಗತ್ಯ ಕ್ರಮಗಳಿಗೆ ಅನುಮೋದನೆ ದೊರೆಯಲಿದೆ ಎಂದು ಸ್ಪೀಕರ್ ಯುಟಿ ಖಾದರ್ ಹೇಳಿದರು.